ಹರೇ ಶ್ರೀನಿವಾಸ. ಎಲ್ಲ ನನ್ನ ಪ್ರೀತಿಯ ಸ್ನೇಹಿತರಿಗೆ ಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ಎಲ್ಲರಿಗೂ ಭಗವಂತ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ನಾನು ಪ್ರಾರ್ಥನೆಯನ್ನು ಮಾಡ್ತೀನಿ. ಸ್ನೇಹಿತರೆ, ನಮ್ಮನೆಯಲ್ಲಿ ಇವತ್ತು ಪೂಜೆ ಮುಗೀತು. ಅರ್ಘ್ಯ ಕೊಡೋದು ರಾತ್ರಿ ಹನ್ನೆರಡು ಗಂಟೆ ಆರು ನಿಮಿಷ. ಹಾಗಾಗಿ ತುಂಬ ಸಮಯ ಇತ್ತು. ಸುಮ್ಮನೆ ಕೂತ್ಕೊಂಡಿದ್ದೆ ಫ್ರೀಯಾಗಿ. ಹಾಗೆ ನಿಮಗೆ ಇವತ್ತು ಬೆಳಗ್ಗೆಯಿಂದ ನಾನು ಏನೇನು ಮಾಡಿದೆ, ಯಾವ್ಯಾವ ಫಲಹಾರಗಳನ್ನು ಮಾಡಿದ್ದೆ, ಮತ್ತು ಪೂಜೆ ಹೇಗಾಯಿತು ಎಲ್ಲನೂ ನಿಮ್ಮ ಜೊತೆ ಶೇರ್ ಮಾಡ್ತೀನಂತೆ. ಒಂದು ಚಿಕ್ಕದಾದಂಥ ವಿಡಿಯೋ ಅಂತ ಹೇಳ್ಬೋದು. ಪೂಜೆ ಅಂತೂ ತುಂಬ ಚೆನ್ನಾಗಾಯಿತು. ನಿಮ್ಮ ಮನೆಯಲ್ಲೆಲ್ಲ ಹೇಗಾಯಿತು ಅಂತ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ಇದು ಪೂಜೆ ಚೆನ್ನಾಗಾಗ್ಬಿಟ್ರೆ ಮನಸ್ಸಿಗೇನೋ ನೆಮ್ಮದಿ ಅಲ್ವಾ ಸ್ನೇಹಿತರೆ. ಹನ್ನೆರಡು ಗಂಟೆ ಆರು ನಿಮಿಷದ ತನಕನೂ ಕಾಯಬೇಕು, ಸಮಯ ಇದೆ. ಹಾಗಾಗಿ ನಿಮ್ಮ ಜೊತೆ ವಿಡಿಯೋ ಶೇರ್ ಮಾಡ್ತಾಯಿದ್ದೀನಿ. ಬನ್ನಿರಿ, ಇವತ್ತು ಬೆಳಗ್ಗೆಯಿಂದ ಏನೇನು ಮಾಡಿದೆ ನಾನು, ಯಾವ್ಯಾವ ಫಲಹಾರಗಳನ್ನು ಮಾಡಿ ತಯಾರು ಮಾಡಿ ಇಟ್ಕೊಂಡೆ, ಹೇಗೆ ನಾನು ಪೂಜೆಗೆ ಅಣಿ ಮಾಡಿ ಇಟ್ಟೆ ಅಂತ ನಿಮಗೆ ತೋರಿಸ್ತೀನಿ. ನಮ್ಮ ಮನೆಯವ್ರು ಪೂಜೆ ಮಾಡಿದರು, ನಾನೆಲ್ಲ ತಯಾರಿಯನ್ನು ಮಾಡಿಕೊಟ್ಟೆ. ಇವತ್ತಿನ ಫಲಹಾರಗಳು ನೋಡಿರಿ, ಚಕ್ಲಿ ಮಾಡಿದ್ದೆ, ಮತ್ತು ಕರ್ಜಿಕಾಯಿ ಗಿಲ್ಗಂಚಿ, ಬೇಸನ್ ಉಂಡೆ, ಹಾಗೆಯೇ ಪೇಣಿ ಮಾಡಿದ್ದೆ, ಪದ್ರ ಪೇಣಿ. ನಿಮಗೆ ವಿಡಿಯೋ ಎಲ್ಲ ವೀಡಿಯೋನೂ ನಾನು ಅಡುಗೆ ಚಾನಲಲ್ಲಿ ಹಾಕಿದ್ದೀನಿ. ಚಕ್ಲಿ ವಿಡಿಯೋ ಮಾತ್ರ ಹಾಕಿಲ್ಲ, ಅದನ್ನು ನಾನು ನಾಳೆ ಅಥವಾ ನಾಡದ್ದು ಶೇರ್ ಮಾಡ್ತೀನಂತೆ. ತುಂಬ ಚೆನ್ನಾಗಿ ಬಂದಿತ್ತು ಚಕ್ಲಿ. ಏನೇನು ಪದಾರ್ಥಗಳನ್ನು ಹಾಕಿದ್ದೆ ಎಲ್ಲನೂ ನಾನು ಶೇರ್ ಮಾಡ್ತೀನಿ. ಹಾಗೆ ನನ್ನ ಅಡುಗೆ ಚಾನಲ್ ಲಿಂಕನ್ನು ಸಹ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಯಾರು ನೋಡಿಲ್ವೋ ಅವರು ಚೆಕ್ ಮಾಡ್ಕೊಳ್ರಿ. ನೋಡಿರಿ, ಚಕ್ಲಿ ತುಂಬ ಚೆನ್ನಾಗಾಗಿತ್ತು. ಅಂದರೆ ಇದಕ್ಕೆ ನಾನು ಖಾರ ಹಾಕಿಲ್ಲ, ಖಾರ ಹಾಕಿದ್ದು ಬೇರೆ ಮಾಡಿದೆ, ಇದು ನೈವೇದ್ಯಕ್ಕೆ ಅಂತ ಖಾರ ಹಾಕ್ದೇನೆ ಮಾಡಿದ್ದೀನಿ. ಅಂದರೆ ಅಚ್ಕಾರದ ಪುಡಿ ಹಾಕಿಲ್ಲ, ಅದಕ್ಕೋಸ್ಕರ ಬೆಳ್ಳಗೆ ಕಾಣಿಸ್ತಾ ಇದೆ. ಇದೂ ಅಷ್ಟೇ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಹಾಗೆ ಅಚ್ಕಾರದ ಪುಡಿ ಹಾಕಿದ್ದೂ ಚೆನ್ನಾಗಿರುತ್ತೆ. ನೋಡಿರಿ, ತುಂಬ ಕ್ರಿಸ್ಪಾಗಿ ಗರಿ ಗರಿಯಾಗಿ ಚಕ್ಲಿಗಳು ಬಂದವು. ಮತ್ತು ಇದಾದಮೇಲೆ ಪೇಣಿ ಮಾಡಿದ್ದೆ, ಪದ್ರ ಪೇಣಿ ಈಗಾಗಲೇ ತೋರಿಸಿದ್ದೀನಲ್ವ, ಚಿರೋಟಿ ಅಂತಲೂ ಅಂತೀವಿ. ಚಿರೋಟಿ ವಿಡಿಯೋ ಈಗಾಗಲೇ ಹಾಕಿದ್ದೀನಿ, ತುಂಬ ಜನ ಟ್ರೈ ಮಾಡಿ ತುಂಬ ಚೆನ್ನಾಗಿ ಬಂದಿತ್ತು ಅಂತ ಸಹ ಕಮೆಂಟ್ ಹಾಕಿದರು. ಈಗ ನೋಡಿರಿ, ಬೇಸನ್ ಲಾಡುಗೆ ಹುರಿತಾ ಇದ್ದೀನಿ, ಬೇಸನ್ ಉಂಡೆ ಮಾಡಿದ್ದೆ. ಇದು ಆ್ಯಕ್ಚುಲಿ ನಾನು ಪ್ರತಿ ವರ್ಷ ಏನು ಮಾಡ್ತಾ ಇರಲಿಲ್ಲ ಸ್ನೇಹಿತರೆ, ಚಕ್ಲಿ ಗಿಲ್ಗಂಚಿನೇ ಮಾಡ್ತಾಯಿದ್ದಿದ್ದು. ಮತ್ತು ಈ ಸಲ ಸ್ಪೆಷಲಾಗಿ ಉಂಡೆ ಮಾಡೋಣ ಅಂತ ಬೇಸನ್ ಲಾಡು ಮಾಡಿದ್ದೀನಿ. ಇದಿಷ್ಟು ಇವತ್ತು ಕೃಷ್ಣನಿಗೆ ಫಲಹಾರ ಆಯಿತು. ಮತ್ತು ಅವಲಕ್ಕಿ ಮಜ್ಜಿಗೆ ಕಲಸಿದ್ದೆ, ಶುಂಠಿ ಬೆಲ್ಲ ಸ್ವಲ್ಪ ತುಪ್ಪ ಹಾಕಿ ಕಲಸಿ ಉಂಡೆ ಕಟ್ಟಿ ಇಟ್ಟಿದ್ದೆ. ಮತ್ತು ಬೆಣ್ಣೆ ಅಂತೂ ಮಾಮೂಲಿ ಇದ್ದೇ ಇರುತ್ತೆ ಕೃಷ್ಣನಿಗಾಗಿ. ಈಗ ಎಲ್ಲ ರೆಡಿ ಮಾಡ್ತಾಯಿದ್ದೀನಿ. ಸಂಜೆ ಬತ್ತಿಗಳನ್ನು ಹಾಕಿಡೋದು, ತುಪ್ಪದ ಬತ್ತಿಗಳು, ಮಂಗಳಾರತಿ ಬತ್ತಿ, ಪಂಚಾಮೃತಕ್ಕೆ ಎಲ್ಲವನ್ನು ರೆಡಿ ಮಾಡಿ ಇಟ್ಟಿದ್ದೀನಿ. ಹೂವು ತುಳಸಿ ಪೂಜೆಗಾಗಿ ನಮ್ಮನೆಯವರು ಇಟ್ಕೊಂಡಿದ್ದಾರೆ. ಮತ್ತು ಇದಿಷ್ಟು ಫಲಹಾರ.
ಪೂಜೆಗೆ ಅಣಿ ಮಾಡೋದು ಅಂದರೆ ಸ್ವಲ್ಪ ಟೈಮ್ ಹಿಡಿಯುತ್ತೆ ಸ್ನೇಹಿತರೆ. ನೋಡಿರಿ, ಈ ಥರ ಎಲ್ಲ ಒಂದೊಂದು ತಟ್ಟೆಗಳಿಗೆ ಹಾಕಿ ಸಪ್ರೇಟಾಗಿ ಇಟ್ಟಿದ್ದೀನಿ. ಬಾಳೆಹಣ್ಣು, ತಾಂಬೂಲ, ದಕ್ಷಿಣೆ, ತೆಂಗಿನಕಾಯಿ ನೈವೇದ್ಯಕ್ಕೆ, ಬೆಣ್ಣೆ, ಅವಲಕ್ಕಿ ಮಜ್ಜಿಗೆ ಇಷ್ಟು ನೈವೇದ್ಯಕ್ಕಾಗಿ ರೆಡಿ ಮಾಡಿ ಇಟ್ಟಿದ್ದಾಯಿತು. ಇವಾಗ ನೋಡ್ತಾ ಇದ್ದೀರಲ್ವ, ಪಂಚಾಮೃತ ಅಭಿಷೇಕ ಮಾಡ್ತಾ ಇದ್ದಾರೆ ನಮ್ಮನೆಯವರು. ಪಂಚಾಮೃತ ಅಭಿಷೇಕ ಆದಮೇಲೆ ಕೃಷ್ಣನಿಗೆ ಗಂಧವನ್ನು ಹಚ್ಚಿಬಿಟ್ಟು ಗೆಜ್ಜೆ ವಸ್ತ್ರ, ಹೂವು ಎಲ್ಲದರಿಂದನೂ ಅಲಂಕಾರ ಮಾಡಬೇಕು. ನೋಡಿರಿ, ಧೂಪ ದೀಪ ಮಾಡಿ ನೈವೇದ್ಯವನ್ನು ಮಾಡೋದು. ಕೊನೆಯದಾಗಿ ಭಗವಂತನಿಗೆ ಮಂಗಳಾರತಿಯನ್ನು ಮಾಡಿ ಭಕ್ತಿಯಿಂದ ನಮಸ್ಕಾರ ಮಾಡಿಕೊಂಡ್ರೆ ಮನಸ್ಸಿಗೂ ತುಂಬ ನೆಮ್ಮದಿ, ಮನೆಯಲ್ಲೂ ಸಹ ತುಂಬ ಒಳ್ಳೆ ಕಳೆ ಇರುತ್ತೆ. ಭಗವಂತ ಬಂದು ಕೂತಿದ್ದಾನೆ ಅಂದರೆ ಆ ಕಳೆನೇ ಬೇರೆ ಇರುತ್ತೆ ಮನೆಯಲ್ಲಿ. ಥರ ಪ್ರಶಾಂತತೆ ಮತ್ತು ಆ ವೈಬ್ರೇಷನ್ ಬೇರೆಯೇ ಅನಿಸುತ್ತೆ ಸ್ನೇಹಿತರೆ. ಅದು ಫೀಲ್ ಮಾಡಿದವ್ರಿಗೆ ಗೊತ್ತಾಗುತ್ತೆ, ಅಷ್ಟು ಖುಷಿ ಅನಿಸುತ್ತೆ. ನೋಡಿರಿ, ಇಷ್ಟೆಲ್ಲ ಇವತ್ತು ನಮ್ಮ ಮನೆಯಲ್ಲಿ ಆಯಿತು. ಬೆಳಗ್ಗೆಯಿಂದನೂ ಫಲಹಾರಗಳನ್ನು ತಯಾರು ಮಾಡ್ಕೊಳ್ಳೋದು ಮತ್ತು ಪೂಜೆಗಾಗಿ ರೆಡಿ ಮಾಡ್ಕೊಳ್ಳೋದು ನಿಮಗೆಲ್ಲ ಗೊತ್ತಿದೆ, ಎಷ್ಟು ಸಮಯ ಇದ್ರೂ ಸಾಲೋದಿಲ್ಲ. ಇವತ್ತಿನ ಈ ವಿಡಿಯೋ ಹೇಗೆ ಅನ್ನಿಸ್ತು ಸ್ನೇಹಿತರೆ? ನಿಮ್ಮ ಮನೆಗಳಲ್ಲೆಲ್ಲ ಎಷ್ಟು ಗಂಟೆಗೆ ಪೂಜೆ ಆಯಿತು, ಹೇಗೆ ಮಾಡಿದ್ರಿ, ಏನೇನು ಫಲಹಾರಗಳನ್ನು ಮಾಡಿದ್ರಿ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದು ಮರಿಬೇಡ್ರಿ. ಮತ್ತು ಮುಂದಿನ ವಿಡಿಯೋ ಒಟ್ಟಿಗೆ ಸಿಗ್ತೀನಂತೆ. ಹರೇ ಶ್ರೀನಿವಾಸ.